ಅನಿಲ್ ಅವರು ಎತ್ತಿರುವಂತಹ ಆಕ್ಷೇಪವನ್ನ ಭಟ್ ಅವರ ಮುಂದೆ ಇಡ್ತಾ ಇದ್ದೀನಿ.
ಒಂದೇ ನಿಮಿಷ, ಇದೊಂದು ಫುಲ್ ಹೇಳ್ಬಿಡ್ಲಿ ಅವರು.
ಇರಿ ಇರಿ, ನಾನು ಅವ್ರಿಗೆ ಅವಕಾಶ ಕೊಡಬೇಕು.
NP ಅಲ್ಲ, NPA ಒಂದು ಜಾಸ್ತಿ.
ಒಂದು ನಿಮಿಷ, ನಿಮ್ಗೆ ಅವಕಾಶ ಕೊಟ್ಟಿದ್ದೀನಿ ನಾನು. ಭಟ್ರೆ, ಅವ್ರದ್ದು ಮತ್ತು ಹುಸೇನ್ ಅವ್ರದ್ದು ಇಬ್ಬರದ್ದು ತಕರಾರು ಅಥವಾ ಆಕ್ಷೇಪ ಇರೋದಲ್ಲೇ ಅಂಕಿಅಂಶಗಳು ಚೆನ್ನಾಗೇ ಕಾಣಿಸುತ್ತೆ, ವಾಸ್ತವ ಅದಲ್ಲ ಅಂತ.
ನಾನು ಹೇಳ್ತೀನಿ ಸರ್, ಆ್ಯಕ್ಚುಲಿ ನಾವು ಭವಿಷ್ಯದ ಬಗ್ಗೆ ಮಾತಾಡಬೇಕು. ಬಟ್ ಏನಾಗುತ್ತೆ, ಭವಿಷ್ಯ ತುಂಬ ಇದಾಗಿದೆ ಅಂದರೆ ಅದನ್ನು ಸೈಡ್ ಟ್ರ್ಯಾಕ್ ಮಾಡೋಕ್ಕೋಸ್ಕರ ಈ ಥರ ಅಲಿಗೇಷನ್. ಬಟ್ ನಾನು ಇದಕ್ಕೆ ಉತ್ತರ ಹೇಳಿ ಅದಕ್ಕೆ ಖಂಡಿತ ಹೋಗ್ತೀನಿ. ಮೊದಲು ಅವರು ತುಂಬ damage, what he said one data correct, ಅರ್ಧ ಸತ್ಯ. $18 billion they have withdrawn, that is true. ಹೌದು, ನಾನು ಹೇಳಕ್ಕೆ ಹೊರಟಿದ್ದೀನಿ ಕೇಳಿ. 2006ರಿಂದ 2013ರ ತನಕ 7 ವರ್ಷ ನಿಫ್ಟಿ ಎಷ್ಟರಲ್ಲಿತ್ತು ಗೊತ್ತಾ ಸರ್? 6,000ದಲ್ಲಿತ್ತು. 7 ವರ್ಷ ಮೂಮೆಂಟ್ ಇರಲಿಲ್ಲ ಸರ್ ಅದು. ನಾನು ಹೇಳ್ತಿರೋ ದಯವಿಟ್ಟು ಕೇಳಿ. 6 ವರ್ಷಗಳ ಕಾಲ 6,000ಇಂದ ಮುಂದೆ ಹೋಗಲಿಲ್ಲ. ಇಲ್ಲ, 2013 ಕೊನೆಯಲ್ಲಿ ಮೋದಿ ಸರ್ಕಾರ, Modi is going to be nominated as prime ministerial candidate ಅಂತ ಗೊತ್ತಾದ ನಂತರ 7,000ಕ್ಕೆ ಬಂತು. 7,000 ದಾಟಿದ್ದು prime minister swearing in ceremony ಆದ ನಂತರ, ಅಲ್ಲಿ ತನಕ ದಾಟಲಿಲ್ಲ. ಅದಾದ ನಂತರದಲ್ಲಿ ಇವತ್ತು ಎಷ್ಟಿದೆ ಸರ್? ಟುಡೇ ಇವತ್ತು ಕ್ರ್ಯಾಶ್ ಆಗಿದೆ, ಆದರೂ 25,000 ರೂಪಾಯಿ ಇದೆ ನಿಫ್ಟಿ ತನಕ ಇದೆ ಸರ್.
25,000. ಎಸ್,
ಆವಾಗ ನಮ್ಮ ಟೋಟಲ್ ಮಾರ್ಕೆಟ್ಟಿನ ಮೌಲ್ಯ, ಕ್ಯಾಪಿಟಲೈಸೇಷನ್ ಅಂತ ಕರಿತೀವಿ, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ $1 ಟ್ರಿಲಿಯನ್ ಇತ್ತು ಸರ್. ಇವತ್ತು ಎಷ್ಟಿದೆ ಹೇಳಿ? $5 ಟ್ರಿಲಿಯನ್ ಇದೆ ಸರ್. ಇದನ್ನು ಡೇಟಾ ಅಲ್ಲ, ಇದನ್ನು ಸುಳ್ಳು ಅಂತೀರಾ?
No, absolutely correct.
ಹಾಂ, FIIs ಯಾವ ಎಕ್ಸ್ಟೆಂಟ್ ಹೂಡಿಕೆ ಮಾಡಿದ್ದಾರೆ ಅಂದರೆ, ಹಿಂದಿಷ್ಟು ಮಾಡಿದರೆ ಇವಾಗ ಇಷ್ಟು ಮಾಡಿ ಅದರಲ್ಲಿ ಒಂದಷ್ಟು ತಗೊಂಡಿದ್ದಾರೆ ಅವರು.
ಸಂಪತ್ತಿನ ಧ್ರುವೀಕರಣ ಆಗ್ತಿದೆ ಅಂತ ಹೇಳ್ತಾ ಇರೋದು ಅವರು.
ಇಲ್ಲ ಇಲ್ಲ, ನಾನು ಸರ್ ಫಸ್ಟು ಸರ್ ನಾವು ಒಂದು ಮಾತು ಹೇಳ್ತಿದ್ದೀನಿ, ನಾನೀಗ ಒನ್ ಬೈ ಒನ್ ನಾನು ಇದಕ್ಕೆ ಹೇಳ್ಕೊಂಡು ಹೋಗ್ತೀನಿ ಮಾರ್ಕೆಟಿನ ಬಗ್ಗೆ ತುಂಬ.
ಸಂಪತ್ತಿನ ಧ್ರುವೀಕರಣ ಅಂತ.
ಸರ್, ಇದು 10 ಹೆಜ್ಜೆ ಮುಂದೆ ಹೋಗಿ ಆವಾಗ ಸುಮ್ಮನೆ ಇಟ್ಕೊಂಡು ಒಂದು 2 ಹೆಜ್ಜೆ ಹಿಂದೆ ಬಂದಿದ್ದಕ್ಕೆ ನೋಡಿ, 2 ಹೆಜ್ಜೆ ಹಿಂದೆ ಬಂದುಬಿಟ್ರು ಅಂತ ಹೇಳಿದ ಲೆಕ್ಕ ಆಯಿತು. ಈ ಮಟ್ಟಕ್ಕೆ ಗ್ರೋತ್ ಆಗಿದೆ ಸರ್. 6,000ದಿಂದ 25,000ಕ್ಕೆ ನಿಫ್ಟಿ ಹೋಗಿದ್ದು ಇವರು ಸ್ವರ ಇಲ್ಲ.
I am not telling, I don't have objection on that
ಈಗ 2 ಹೆಜ್ಜೆ ಬಿದ್ದಿದ್ದಕ್ಕೆ ಬಿತ್ತು ಅಂತ ಹೇಳ್ತಾರೆ. ಸೆಕೆಂಡು, ನಾನು ಕೇಳ್ತಿರೋದಿಷ್ಟೇ, ಒಂದೇ ಮಾತಲ್ಲಿ ಹೇಳ್ತೀನಿ ಅದನ್ನು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಲ್ಲ, 1947, 67 ವರ್ಷಗಳ ಮೋದಿ ಬರೋ ತನಕ 67 ವರ್ಷದಲ್ಲಿ 57 ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು.
sir. ಅದು ನಾನು ಕೇಳಿರೋದ್ರ ಬಗ್ಗೆ ಹೇಳಿ ಸರ್, ಕೇಳಿದ್ರ ಬಗ್ಗೆ ಹೇಳಿ, ಕೇಳಿರೋದ್ರ ಬಗ್ಗೆ ಹೇಳಿ, ಕೇಳಿದ್ರ ಬಗ್ಗೆ ಹೇಳಿ.
ನಮ್ಗೆ ಅಧಿಕಾರ ಸರ್, ನೀವು ಮಾತಾಡೋತ್ತಿಗೆ ನಿಲ್ಲವರೇ, ಒಂದು ಸ್ವರ ಎತ್ತಿಲ್ಲ ನಾನು, ಆದ್ದರಿಂದ ನೀವು ಸುಮ್ಮನೆ ಇರಬೇಕು ಸರ್.
ಅಲ್ಲಲ್ಲ, ನೀವು ಇತಿಹಾಸ ಅಲ್ಲಲ್ಲ, ಹಿಂದೆ ಹೋಗ್ಬೇಡಿ, ಹಿಂದೆ ಹೋದ್ರೆ ನಾನು ಹಿಂದೆ ಹೋಗ್ಬೇಕಾಗುತ್ತೆ.
ಇದು ನಾನು ಹಂಬಲ್ ರಿಕ್ವೆಸ್ಟ್. ಇಲ್ಲ, ನೀವು ಮಾಡಿ, ನೀವು ಹೇಳಿದ್ದಕ್ಕೆ ನಾವು ಉತ್ತರ ಹೇಳಬೇಕಾಗತ್ತೆ.
ಅಲ್ಲಲ್ಲ, ನೀವು ನನಗೆ ಪೆಟ್ರೋಲ್ ಪ್ರೈಸ್ ಬಗ್ಗೆ ಹೇಳಿ, ಯಾಕೆ ಅಲ್ಲಲ್ಲ ರುಪಿ ಯಾಕೆ ವೀಕ್ ಆಗ್ತಾ ಇದೆ ಅದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆ ಹೇಳಿ.
ಎಲ್ಲ ಅದೇಯ ಅದು ಹೇಳ್ತೀನಿ, ಎಲ್ಲ
ನೀವು 1947 ಹೇಳಿದ್ರೆ ಅಂದ್ರೆ ನಿಮ್ಮ ಬಣ್ಣವನ್ನ ಬಯಲು ಮಾಡಿ ಕಂಪ್ಲೀಟ್ ಆಗಿ ಹೇಳ್ತೀನಿ ನಾನು, ಕಂಪ್ಲೀಟ್.
ಆಗಲಿ, ನೀವು ಏನು ಹೇಳೋಕ್ಕೂ ಆಗಲ್ಲ.
ಆವಾಗ ನೀವು ಅಲ್ಲ ಇದ್ರ ಬಗ್ಗೆ ಮಾತಾಡಿ,
ಇರಿ ಅನಿಲ್ ಅನಿಲ್ ಅನಿಲ್, ಅವರ ಸಮಯ, ಅವರ
ಇಲ್ಲ,
ಬಜೆಟ್ ಬಗ್ಗೆ ಮಾತಾಡಿ, ನೀವು ಬಜೆಟ್
ಸಮಯ, ಅವರ ಸಮಯ,
ನಾ ಮಾತಾಡ್ತೀನಿ,
ಬಗ್ಗೆ ಅಷ್ಟೇ ಮಾತಾಡಿ,
ಅವರ ಸಮಯ.
ಬಜೆಟ್ ಬಗ್ಗೆ ಮಾತಾಡ್ತಿರೋದು ನಾನು ಹೇಳ್ತೀನಿ
ಬಜೆಟ್ ಬಿಟ್ಟು ಬೇರೆದ್ ಮಾತಾಡಬೇಡಿ ನೀವು.
ಎಸ್ ಎಸ್, ಒಂದ್ ನಿಮಿಷ ಅನಿಲ್ ಅನಿಲ್
ಕೇಳಿ ಸರ್. ಇವತ್ತು ಇಲ್ಲ,
ಸುಮ್ಮನೆ ನಿಮ್ಗೆ ಏನೋ ಮಾತಾಡಕ್ ಬರುತ್ತೆ ಅಂತಲ್ಲ,
ಅನಿಲ್ ಅವರೇ, ಅನಿಲ್ ಅವರೇ,
ನೀವು ಇದ್ರ ಬಗ್ಗೆ
ಬಜೆಟ್ ಬಗ್ಗೆ ಮಾತಾಡಿ.
ಅನಿಲ್ ಅವರೇ, ಒಂದು
ಹೇಳಿರೋದಕ್ಕೆ ಸರ್, ಇವರು ಕಾಲ್ 90 ನೀವು
ಬಜೆಟ್ ಮಾತನಾಡೋದು ಬಿಟ್ಟು ಬೇರೆದೇನೋ ಮಾತಾಡೋದು
ಅನಿಲ್ ಅವರೇ, ಅನಿಲ್ ಅವರೇ, ಒಂದೇ
ಅಷ್ಟೇ, ನಾನು
I interrupt, I
ನಿಮಿಷ, ಒಂದೇ
ಬಗ್ಗೆ ನಾನು ನಿಮ್ದಕ್ಕೆ ಇಂಟರಪ್ಟ್ ಮಾಡ್ತೀನಿ.
I interrupt. ಮಾಡಿ.
92 ರುಪಿ ಹೋಗಿದೆ ಅಂತ ಹೇಳ್ತಾರಲ್ಲ
ಹಾ
Yes yes
sir, ಇದು ಯಾತಕ್ಕೆ ಗೊತ್ತಾ?
ಹಾ, ಅದನ್ನ ಹೇಳಿ.
ಟ್ರಂಪ್ ಅವರು ಈ ಕಾರಣಕ್ಕೋಸ್ಕರ ಅಲ್ಲಿಂದ ಸೆಲ್ಲಿಂಗ್ ನಡೀತಿರೋದು. ಇದು ಅಮೇರಿಕಾದವರು ಕ್ಯಾರಿ ಟ್ರೇಡ್ ಮಾಡಿದ್ದಾರೆ, ಅದಕ್ಕೋಸ್ಕರ ಕೆಳಗಡೆ ತರ್ತಿರೋದು.
ವಿಶ್ವಗುರು ಅನ್ಕೊಂಡೋಗಿ ಶೇಕ್ ಹ್ಯಾಂಡ್ ಮಾಡಿದ್ರಲ್ಲ, ವಿಶ್ವಗುರು ಶೇಕ್ ಹ್ಯಾಂಡ್ ಮಾಡಿದ್ರಲ್ಲ, ಶೇಕ್ ಹ್ಯಾಂಡ್.
ಇದೇ ಬಂದಿರೋದು ಎಷ್ಟು ಗೊತ್ತಾ ಸರ್? ಸ್ವಲ್ಪ 2013ರಲ್ಲಿ 2 ತಿಂಗಳಲ್ಲಿ ಸರ್, ಇಲ್ಲ ಸರ್, ನೀವು ಕೇಳಬೇಕು, 28%.
yes, ಇದಕ್ಕೆ ನನಗೆ ಹೆಚ್ಚಿನ ವಿವರಣೆ ಅಗತ್ಯ ಇದೆ. ನಾನು ಒಂದು ಬ್ರೇಕ್ ಅನ್ನು ತೆಗೆದುಕೊಳ್ತಾ ಇದ್ದೀನಿ. ಬ್ರೇಕ್ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. Yes sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.